ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಮ್ಮ ಕಿಚನಲ್ಲಿ ಒಂದು ಒಳ್ಳೆ ಮಸಾಲ ಮಾಡೋಣ. ಚೋಲ ಮಸಾಲನೂ ಅಂತೀವಿ ಇದಕ್ಕೆ, ಮತ್ತು ಚೆನ್ನ ಮಸಾಲನೂ ಅಂತೀವಿ, ಮತ್ತು ಕಾಬು ಕಡಲೆ ಮಸಾಲನೂ ಅಂತೀವಿ. ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, Cook with Raaji ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಇದು ಕಾಬು ಕಡಲೆ ನಾನು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು 3 ವಿಸಿಲ್ ಹಾಕ್ಕೊಂಡಿದ್ದೀನಿ ಈಗ. ಮತ್ತು ಇಲ್ಲಿ ನಾನು ಕೊತ್ತಂಬರಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು. ನಾನು ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಟೊಮೊಟೊ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಮತ್ತು ಮಸಾಲೆಗೆ ಧನಿಯಾ, ಜೀರಿಗೆ, ಸೋಂಕಾಳು, ಒಂದೆರಡು ಲವಂಗ, ಚಕ್ಕೆ ಮತ್ತು ಒಂದು ಏಲಕ್ಕಿ ಮತ್ತು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಇದನ್ನೆಲ್ಲ ಚಿಕ್ಕ ಊರಿನಲ್ಲಿ ನಾವು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಹುರಿಬೇಕು ಇದನ್ನು. ನಾನು ಈರುಳ್ಳಿ ಟೊಮೊಟೊ ತೊಗೊಂಡಿದ್ದೀನಲ್ಲ, ಅದನ್ನು ನೀವು ಮಿಕ್ಸಿ ಮಾಡಿ ಆದರೂ ಪೇಸ್ಟ್ ಥರನೂ ಹಾಕ್ಬೋದು, ಇಲ್ಲ ಅಂತಂದರೆ ಟೊಮೊಟೊ ಮತ್ತು ಈರುಳ್ಳಿನ ಹುರಿದ್ಬಿಟ್ಟು ಪೇಸ್ಟ್ ಥರನೂ ಹಾಕ್ಕೋಬೋದು. ನಿಮಗೆ ಗ್ರೇವಿ ಥರ ಬೇಕು ಅಂದರೆ ಆ ಥರ ಮಾಡಿ, ಇಲ್ಲ ಚಿಕ್ಕ ಚಿಕ್ಕದಾಗಿ ಹಚ್ಚಿಬಿಟ್ಟು ತೊಗೊಳ್ಳಿ. ಈಗ ನಾನು ಇಲ್ಲಿ ಒಂದು 2 ಸ್ಪೂನ್ ತುಪ್ಪ ಮತ್ತು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ತುಪ್ಪ ಇಲ್ಲಾಂದರೆ ಬೆಣ್ಣೆ ಆದರೂ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಜೀರಿಗೆ ಹಾಕಿದೆ. ಈಗ ಚಿಕ್ಕದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿದ್ದೀನಿ. ಈ ಈರುಳ್ಳಿ ಮತ್ತು ನಾವು ಟೊಮೊಟೊ ಬಂದುಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಾಗೆ ನಮ್ಗೆ ಒಳ್ಳೆ ಟೇಸ್ಟ್ ಬರುತ್ತೆ. ತರಿಬಿರಿ ಫ್ರೈ ಆದರೆ ನಮಗೆ ಆ ಮಸಾಲ ನೋಡೋಕ್ಕೂ ಚೆನ್ನಾಗಿರಲ್ಲ, ಮತ್ತು ನಮಗೆ ಮಧ್ಯದಲ್ಲಿ ಈರುಳ್ಳಿ ಅದೆಲ್ಲ ಸಿಗ್ತಾ ಇರುತ್ತೆ, ಚೆನ್ನಾಗಿರಲ್ಲ. ಈಗ ನಾನು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ನಾನು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಚಿಕ್ಕ ಚಿಕ್ಕದಾಗಿ ಟೊಮೊಟೊ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಈ ಟೊಮೊಟೊ ಕೂಡ ನಮಗೆ ಚೆನ್ನಾಗಿ ಬೇಯಬೇಕು, ತರಿಬಿರಿ ಬೇಯಬಾರ್ದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಕೆ ಬಿಡಿ. ನೋಡಿ, ಆಗಿದೆ. ಈಗ 5 ಮಿನಿಟ್ಸ್ ಆಗಿದೆ, ಚೆನ್ನಾಗಿ ಬೆಂದಿದೆ. ಇದರಲ್ಲಿ ನಾನು ಸ್ವಲ್ಪ ಅರಿಶಿಣ, 1 ಸ್ಪೂನ್ ಅರಿಶಿಣ ಮತ್ತು 2 ಸ್ಪೂನ್ ಖಾರ ತೊಗೊತಾ ಇದ್ದೀನಿ. ಈ ಚೆನ್ನ ಮಸಾಲ ಆರಾಮಾಗಿ 4 ಜನ ಊಟ ಮಾಡ್ಬೋದು. 4 ಜನಕ್ಕಾಗಷ್ಟು ನಾನು ಮಸಾಲೆನ ಮತ್ತು ಗ್ರೇವಿನ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಖಾರ ಹಾಕಿದ ಮೇಲೆ, ಅರಿಶಿಣ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಕಾಬು ಕಡಲೆ ಕುದಿಸ್ಬೇಕಾದ್ರೂ ಉಪ್ಪು ಹಾಕಿಲ್ಲ, ಒಟ್ಟಿಗೆ ಹಾಕ್ತೀನಿ ಈಗ ಕೊನೆಯಲ್ಲಿ. ಈಗ ಕುದಿಸಿ ಇಟ್ಕೊಂಡಿದ್ನಲ್ಲ, ಆ ಕಾಬು ಕಡಲೆ ಹಾಕ್ಕೊಂಡು ಈ ಮಸಾಲಾನ ಚೆನ್ನಾಗಿ ನಾವು ಕಲಿಸ್ಕೋಬೇಕು.
ಮತ್ತು ಆ ಮಸಾಲ ಎಲ್ಲ ಕಾಬು ಕಡಲೆಗೆ ಹಿಡ್ಕೋಬೇಕಲ್ವ, ಅದಕ್ಕೆ ನಾವು ಒಂದು ಸ್ವಲ್ಪ ಹೊತ್ತು ಇದನ್ನು ಒಂದು 10 ನಿಮಿಷ ಚಿಕ್ಕ ಉರಿನಲ್ಲಿ ಬೇಯೋಕ್ಕೆ ಇಡೋಣ. ಇದು ನೋಡಿ, ಕಾಬು ಕಡಲೆ ಕುದಿಸ್ಕೊಂಡಿರ್ತೀವಲ್ಲ, ಆ ನೀರು ನಮಗೆ ಎಷ್ಟು ಗ್ರೇವಿಗೆ ಎಷ್ಟು ನೀರು ಬೇಕಾಗುತ್ತೋ ಆ ನೀರನ್ನು ನಾವು ಹಾಕ್ಕೋಬೋದು. ನಿಮಗೆ ಆ ಗ್ರೇವಿ, ನಿಮಗೆ ಆ ನೀರು ಉಳಿಲಿಲ್ಲ ಅಂದರೆ ಬೇರೆದು ನೀರು ಕೂಡ ಸೇರಿಸ್ಕೋಬೋದು. ನೋಡಿ, ಈಗ ನಾನು ಮಸಾಲ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಫೈನಾಗಿ ಪೌಡ್ರ್ ಮಾಡಿದ್ದೀನಿ. ಆ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಒಂದು 5 ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ ಈ ಮಸಾಲಾನ. ಈ ಕಾಬೂಲ್ ಕಡಲೆನಲ್ಲಿ ನಮಗೆ ಪ್ರೋಟೀನ್ ಅಂಶ ತುಂಬ ಚೆನ್ನಾಗಿ ಸಿಗುತ್ತೆ. ಮತ್ತು ಇದು ತಿನ್ನೋಕ್ಕೂ ಅಷ್ಟೇ ರುಚಿಕರ ಆಗಿರುತ್ತೆ. ಚಪಾತಿಗೆ, ಪೂರಿಗೆ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೀವು ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಒಂದು 10 ನಿಮಿಷ ನಾನು ಚಿಕ್ಕ ಉರಿನಲ್ಲಿ ಕುದಿಸ್ಕೋತೀನಿ. ನೋಡಿ, ಆಗಿದೆ, ಚೆನ್ನಾಗಾಗಿದೆ. ಇದು ನಮಗೆ ಗ್ರೇವಿ ಟೈಪೇ ಮಾಡ್ಕೋಬೇಕು ಇದು. ಹಾಗಾದ್ರೇ ನಮಗೆ ಪೂರಿಗೆ ಆಗಲಿ ಚಪಾತಿಗೆ ಆಗಲಿ ಸಾಗು ಥರ ತುಂಬ ಚೆನ್ನಾಗಿ ಬರುತ್ತೆ. ಕೊನೆಯಲ್ಲಿ ನಾನು ಹಚ್ಚಿಟ್ಕೊಂಡಿದ್ನಲ್ಲ ಆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಆಗಿದೆ ಇದು. ಇದಕ್ಕೆ ನಾನಿವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ಹೇಗಿದೆ ಅಂತ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗ್ರೇವಿ, ಅಷ್ಟೇ ಕಲರ್ಫುಲ್ಲಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ನಿಜವಾದ ಮಜಾ ಬರೋದು ಹಸಿ ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕಿದಾಗೇ. ನಾನು ಮಕ್ಕಳಿಗೋಸ್ಕರ ಬರೀ 2 ಸ್ಪೂನ್ ಖಾರ ಹಾಕಿದ್ದೆ. ನಾವು ತಿನ್ನಬೇಕಾದ್ರೆ ಇದು ಮೇಲೆ ಹಸಿ ಈರುಳ್ಳಿ ಮತ್ತು ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇದ್ರದ್ದು ಟೇಸ್ಟು ಹೈ ಲೆವೆಲಲ್ಲಿರುತ್ತೆ. ಮತ್ತು ಸ್ವರ್ಗ ಸ್ವರ್ಗ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಚಪಾತಿ ಜೊತೆಗೆ ಟೇಸ್ಟ್ ಮಾಡೋಣ ಅಂತ ತಗೋತಾ ಇದ್ದೀನಿ. ನನಗಂತೂ ಚೆನ್ನ ಮಸಾಲ ಆದಮೇಲೆ ಚಪಾತಿ ಮಾಡೋವರೆಗೂ ನನಗೆ ತಡೆಯೋಕ್ಕಾಗಿಲ್ಲ, ಅಷ್ಟು ನನಗೆ ಇಷ್ಟ ಈ ಚೆನ್ನ ಮಸಾಲ ಅಂತಂದರೆ. ತುಂಬಾ ಚೆನ್ನಾಗಿರುತ್ತೆ ವೀಕ್ಷಕರೇ, ಟೇಸ್ಟ್ ಅಂತೂ ಸಖತ್ತಾಗಿತ್ತು ವೀಕ್ಷಕರೇ. ನೀವು ಒಂದ್ಸರಿ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.